ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೇ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀ ಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೇ. ಸಂಸ್ಥಾನರಕ್ಷಣೆ ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರೂನ್ ನಿತ್ಯಂ ಪ್ರಸನ್ನಶೂರಮಾಧವಾನ್. ಪ್ರಸನ್ನಶೂರಮಾಧವಕರಾಬ್ಜೋತ್ಥಾನ್ ಯತೀಶ್ವರಾನ್ ವೀರರಾಮರತಾನ್ ವಂದೇ ವಿದ್ಯಾಸಾಗರಮಾಧವಾನ್. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮಾ ಭೂತಭಾವನಃ ಸುಭುಜೋ ದುರ್ಧರೋ ವಾಗ್ಮೀ ಮಹೇಂದ್ರೋ ವಸುದೋ ವಸುಃ ನೈಕರೂಪೋ ಬೃಹದ್ರೂಪಃ ಶಿವಿವಿಷ್ಟಪ್ರಕಾಶನಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆಯ ದಿನ ಸುಭುಜ ಎಂಬುವಂತಹ ಭಗವಂತನ ನಾಮವನ್ನು ಹೇಳ್ಕೊಳ್ತಾ, ಭಗವಂತನು ಸರ್ವಸಮರ್ಥನಾಗಿದ್ದು ಎಲ್ಲವನ್ನೂ ಎಲ್ಲರನ್ನೂ ಎಲ್ಲವನ್ನೂ ರಕ್ಷಿಸುವವನು ಅಂತ ಹೇಳಿಕೊಂಡು, ಇವತ್ತು ಸು ಸುಖಂ ಭೋಜಯತೀತಿ ಸುಭುಜ ಸತ್ಯಸಂಧಿಯ ವ್ಯಾಖ್ಯಾನ. ಸುಖವನ್ನು ಭೋಗಿಸುವಂತೆ ಮಾಡ್ತಾನಂತೆ, ಜೀವರು ಸುಖವನ್ನು ಭೋಗಿಸುವಂತೆ ಮಾಡ್ತಾನೆ. ಮತ್ತು ಪುರುಷ ಸುಖ ದುಃಖಾನಾಂ ಭೋಕ್ತೃತ್ವೇ ಹೇತುರುಚ್ಯತೆ. ಗೀತಾ ತಾತ್ಪರ್ಯ. ಛಾಂದೋಗ್ಯೋಪನಿಷತ್ ಭಾಷ್ಯ. ಯಂ ಪ್ರಾಪ್ಯತೆ ನಿಜಾನಂದಮಾಪ್ನುವಂತಿ ಸ ಕೇಶವಃ ತಂ ಪ್ರಾಪ್ಯ ರಮತೆ ಮುಕ್ತಃ ಸ್ತ್ರೀಭಿರ್ಯಾನೈ ಸ್ತ್ರೀಭಿರ್ಯಾನೈಶ್ಚ ಬಂಧುಭಿಃ. ಛಾಂದೋಗ್ಯೋಪನಿಷತ್ ಭಾಷ್ಯದಲ್ಲಿ ಆಚಾರ್ಯರು ಸಾಮಸಂಹಿತ ಎಂಬ ಗ್ರಂಥವಾಕ್ಯವನ್ನು ಉಲ್ಲೇಖ ಮಾಡ್ತಾರೆ. ಸುಖವನ್ನ ಭೋಗಿಸುವಂತೆ ಮಾಡುವವನು ಯಾರಿಗೆ? ಜೀವರಿಗೆ. ಜೀವಾತ್ಮರು, ಈ ಜೀವರು ಸಂಸಾರಾವಸ್ಥೆಯಲ್ಲಿರ್ತಾರೆ. ಸಂಸಾರಾವಸ್ಥೆಯಲ್ಲಿದ್ದಾಗ ವಿಷಯ ಪದಾರ್ಥಗಳನ್ನು ಸ್ವೀಕಾರ ಮಾಡ್ತಾರೆ. ಆ ವಿಷಯ ಪದಾರ್ಥಗಳ ಒಂದು ಸುಖವನ್ನು ಭೋಗಿಸುವಂತೆ ಮಾಡುವವನು ಭಗವಂತ. ನಾವು ಒಂದು ವಸ್ತುವು ನಮಗೆ ಕೆಲವರಿಗೆ ಚೆನ್ನಾಗಿ ಕಾಣುತ್ತೆ, ಸುಂದರವಾಗಿ ಕಾಣುತ್ತೆ, ಅದನ್ನು ನೋಡಿ ಆನಂದ ಪಡ್ತಾ ಇರ್ತಾರೆ. ಅದೇ ವಸ್ತುವನ್ನು ಕೆಲವರು ನೋಡಿ ಅವರಿಗದು ವಿಕಾರವಾಗಿ ಕಾಣ್ತಾ ಇರುತ್ತೆ. ಅವರಿಗೆ ಅದರಿಂದ ಆ ವಸ್ತುವನ್ನು ನೋಡಿದರೆ ಆಗುವ ಆನಂದ ಆಗುವುದಿಲ್ಲ. ಇದು ನಾವು ಕಾ ನೋಡ್ತಾ ಇರ್ತೇವೆ. ನಾನು ಎಷ್ಟೋ ಬಾರಿ ಹೇಳಿದಂತೆ ನಮಗೆ ಊಟ ಮಾಡೋದೇ ಒಂದು ಪ್ರಕ್ರಿಯೆ. ದಿನಾಲೂ ಊಟ ಮಾಡೇ ಮಾಡ್ತೀವಿ. ಆದರೆ ಅಡಿಗೆ ಚೆನ್ನಾಗಿ ಮಾಡಿರ್ತಾರೆ, ಮಿಕ್ಕವರೆಲ್ಲರೂ ಚೆನ್ನಾಗಿದೆ ಅಂತ ಅದನ್ನು ಒಂದು ಸವಿಯನ್ನು ಆಸ್ವಾದನೆ ಮಾಡ್ತಾ ಇರ್ತಾರೆ, ಚೆನ್ನಾಗಿದೆ ಅಂತ ಹೇಳ್ತಾರೆ. ನನಗೆ ಮಾತ್ರ ಏನು ಅಡಿಗೆ ಚೆನ್ನಾಗಿಲ್ಲ, ಇವತ್ತು ಅಡಿಗೆ ಅಧ್ವಾನವಾಗಿದೆ, ನನಗೆ ಊಟದ ಒಂದು ಸುಖವೇ ಇಲ್ಲ, ನನಗೆ ಊಟ ಇವತ್ತು ಸಂತೋಷವನ್ನು ಕೊಳ್ಳಿಲ್ಲ. ಯಾಕೆ? ಅದೇ ಅಡಿಗೆ ಎಲ್ಲರೂ ತಿಂತಾ ಇದ್ದಾರೆ, ಅಡಿಗೆ ಚೆನ್ನಾಗಿದೆ ಅಂತ ಎಲ್ಲರೂ ಸಂತೋಷ ಪಡ್ತಾ ಇದ್ದಾರೆ, ನನಗೆ ಮಾತ್ರ ಯಾಕೆ ಆ ಸಂತೋಷ ಆಗ್ತಾ ಇಲ್ಲ ಅಂತ ಹೇಳಿದರೆ, ಆ ಲೌಕಿಕ ಪದಾರ್ಥವಾದ ಅನ್ನವು ತಿಂದು ಅದು ಚೆನ್ನಾಗಿದೆ ಅಂತ ಆ ಅನ್ನದ ಸುಖ ಆಸ್ವಾದನೆ ಮಾಡಿ ಅದನ್ನು ಭೋಗಿಸುವಂತಹ ಒಂದು ಸ್ವಾತಂತ್ರ್ಯ ನನಗಿಲ್ಲ. ಭಗವಂತ ನನ್ನಲ್ಲಿ ಇದ್ದು ಆ ಅದರನ್ನು ಅವನು ಕೊಟ್ಟರೆ, ಆ ಸುಖ ನನಗೆ ಕೊಟ್ಟರೆ ನಾನು ಆ ಸುಖವನ್ನು ಎಂಜಾಯ್ ಮಾಡ್ತೇನೆ, ಇಲ್ಲ ಅಂದರೆ ಇಲ್ಲ. ಅದಕ್ಕೆ ವಿಷಯ ಪದಾರ್ಥಗಳಲ್ಲಿ ಇದ್ದು ಜೀವರು ವಿಷಯ ಪದಾರ್ಥಗಳಿಂದ ಸಂಸಾರದಲ್ಲಿ ಜೀವರು ಸುಖವನ್ನು ಭೋಗಿಸುವಂತೆ ಮಾಡ್ತಾನೆ. ಸಂಸಾರ ಎಲ್ಲರೂ ಮದುವೆ ಮಾಡ್ಕೊಳ್ತಾರೆ. ಯಾಕೆ ಮಾಡ್ಕೊಳ್ತಾರೆ? ಯಾರು ಕಷ್ಟಪಡಲಿಕ್ಕೆ ದುಃಖ ಪಡಲಿಕ್ಕೆ ಯಾರೂ ಮದುವೆ ಮಾಡ್ಕೊಳ್ಳೋದಿಲ್ಲ. ಮದುವೆ ಮಾಡಿಕೊಂಡು ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳು ಇವೆಲ್ಲರೂ ಕೂಡ ಸಂಸಾರದಲ್ಲಿ ಸುಖ ಬೇಕು, ಸುಖಕ್ಕಾಗಿ ಮಾಡ್ಕೊಳ್ತಾರೆ. ಆದರೆ ಎಷ್ಟು ಜನ ಸಂಸಾರದಲ್ಲಿ ಸುಖವಾಗಿದ್ದಾರೆ?
ಕೆಲವರು I am the happiest person in the world, I have very good family ಅಂತ ಹೇಳ್ತಾರೆ. ಕೆಲವರು I have very bad family, ನಂಗೆ ಸಂಸಾರದಲ್ಲಿ ಸುಖವೇ ಇಲ್ಲ ಅಂತ ಹೇಳ್ತಾರೆ. ಅದೇ ಸಂಸಾರ ಕೆಲವರಿಗೆ ಆ ಸಂಸಾರ ಸುಖವನ್ನು ಕೊಡ್ತಾ ಇದೆ, ಕೆಲವರಿಗೆ ದುಃಖವನ್ನು ಕೊಡ್ತಾ ಇದೆ. ಅದೇ ಭಗವಂತ ಸಂಸಾರಾವಸ್ಥೆಯಲ್ಲಿ ಜೀವರು ಸುಖಗಳನ್ನು ಭೋಗಿಸುವಂತೆ ಮಾಡ್ತಾನೆ. ಆದ ಕಾರಣ ಅವನಿಗೆ ಸುಭುಜ ಅಂತ ಹೆಸರು ಅಷ್ಟೆ. ಸರಿ, ಸಂಸಾರಾವಸ್ಥೆಯಲ್ಲಿ ಭಗವಂತನೇ ಅವನ ಕಂಟ್ರೋಲ್ ಇರುತ್ತೆ, ಅವನ ನಿಯಾಮಕತ್ವಕ್ಕೆ ನಿಯಂತ್ರಣಕ್ಕೆ ನಾವು ಒಳಪಟ್ಟಿರ್ತೀವಿ. ಆಯಿತು, ಸಾಧನೆ ಮಾಡಿಕೊಂಡ್ವಿ, ಲಿಂಗದೇಹ ಕಳಚಿ ಹೋಯಿತು, ನಮ್ಮ ಸ್ವಸ್ವರೂಪ ಆನಂದ ಅನುಭವವಾಯಿತು, ಮೋಕ್ಷವನ್ನು ಹೊಂದಿದ್ವಿ. ಮೋಕ್ಷದಲ್ಲಿ ಏನಾಗತ್ತೆ? ನಮ್ಮ ಸ್ವರೂಪ ಸುಖವನ್ನು ನಾವು ಅನುಭವಿಸುತ್ತೇವೆ. ಏನು ಸ್ವರೂಪ ಸುಖ? ಆ ಮೋ ಸ್ವರೂಪ ಸುಖವನ್ನು ಅನುಭವಿಸುವುದೇ ಮೋಕ್ಷ. ಅದಕ್ಕೆ ಸ್ವಸ್ವರೂಪಾನಂದಾವಿರ್ಭಾವ, ನೈಜ ಸುಖಾನುಭೂತಿ, ನೈಜ ಸುಖ ಅನು ಈ ಸ್ವಸ್ವರೂಪದ ಆನಂದವನ್ನು ನಾನು ಮೋಕ್ಷದಲ್ಲಿ ಅನುಭವಿಸಬೇಕಾಗಿದ್ದರು ಸಂ ಸಾಧನೆ ಮಾಡಿ ಸಂಸಾರ ಬಂಧನಗಳೆಲ್ಲ ಕಳಚಿಕೊಂಡೆ, ನಾನು ಸಂಸಾರ ಬಂಧನದಿಂದ ಮುಕ್ತನಾದೆ. ಆದರೂ ಮೋಕ್ಷದಲ್ಲಿ ನನ್ನ ಸ್ವರೂಪದ ಸುಖ ನನಗೆ ಆ ಮೋಕ್ಷಾನಂದ ನಾನು ಅನುಭವಿಸಬೇಕು, ಭೋಗಿಸಬೇಕು, ಎಂಜಾಯ್ ಮಾಡಬೇಕು ಅಂತ ಹೇಳಿದರೆ ಅಲ್ಲಿ ಕೂಡ ಭಗವಂತ ಜೀವನು ಮೋಕ್ಷ ಸುಖವನ್ನು ಎಂಜಾಯ್ ಮಾಡುವಂತೆ ಮಾಡ್ತಾನೆ. ಭಗವಂತ ಮಾಡಿದರೆ ಮೋಕ್ಷಾನಂದ ಉಂಟು, ಇಲ್ಲದೆ ಇಲ್ಲದೆ ಇಲ್ಲ. ಯಾಕೆ? ಸರ್ವಕಾಲ ಸರ್ವಾವಸ್ಥೆಗಳಲ್ಲಿ ಸದಾ ಕೊನೆಗೆ ಮೋಕ್ಷದಲ್ಲೂ ಕೂಡ ನಾವು ಅಸ್ವತಂತ್ರರು, ಭಗವಂತನ ಸ್ವಾತಂತ್ರ್ಯಕ್ಕೆ ಒಳಪಟ್ಟಿರ್ತೇವೆ, ಅಧಿಕಾರಕ್ಕೆ ಒಳಪಟ್ಟಿರ್ತೇವೆ. ಆದ ಕಾರಣ ಜೀವರನ್ನ ಎಲ್ಲ ಅವಸ್ಥೆಯಲ್ಲಿ, ಸಂಸಾರಾವಸ್ಥೆಯಲ್ಲಿ ಆಗಲಿ ಮೋಕ್ಷಾವಸ್ಥೆಯಲ್ಲಾಗಲಿ ಕೂಡ ಭಗವಂತನ ಅಧೀನಕ್ಕೆ ಒಳಪಟ್ಟು ಜೀವರು ಮೋಕ್ಷಾನಂದವನ್ನು ಮೋಕ್ಷದಲ್ಲಿ ಭೋಗಿಸುವಂತೆ ಮಾಡ್ತಾನೆ, ಸಂಸಾರಾವಸ್ಥೆಯಲ್ಲಿ ವಿಷಯ ಪದಾರ್ಥಗಳನ್ನು ಭೋಗಿಸುವಂತೆ ಮಾಡ್ತಾನೆ. ಆದ ಕಾರಣ ಭಗವಂತನಿಗೆ ಸುಭುಜ ಅಂತ ಹೆಸರು. ಇನ್ನು ಸುಷ್ಟು ಭವಂತೀತಿ ಸುಭುವಃ ಜ್ಞಾನಿನಃ ತೇಷು ಜಾಯತೆ ಅಭಿವ್ಯಜ್ಯತೆ ಇತಿ ಸುಭುಜ. ಜ್ಞಾನಿಗಳಲ್ಲಿ ಅಭಿವ್ಯಕ್ತಿ ಆಗ್ತಾನೆ, ಜ್ಞಾನಿಗಳಲ್ಲಿ ಭಗವಂತ ಅಭಿವ್ಯಕ್ತನಾಗ್ತಾನೆ. ಭಗವಂತ ಸರ್ವತ್ರ ವ್ಯಾಪ್ತನಾಗಿದ್ದಾನೆ. ಅಜ್ಞಾನಿಗಳಲ್ಲಿದ್ದಾನೆ, ಜ್ಞಾನಿಗಳಲ್ಲಿದ್ದಾನೆ, ಮಧ್ಯಮ ಜ್ಞಾನವುಳ್ಳವರಲ್ಲಿದ್ದಾನೆ, ಎಲ್ಲ ಕಡೆ ಇದ್ದರೂ ಕೂಡ ಚೆನ್ನಾಗಿ ಇರುವ ಒಳ್ಳೆ ಜ್ಞಾನಿಗಳಲ್ಲಿ ಭಗವಂತ ಅಭಿವ್ಯಕ್ತನಾಗ್ತಾನೆ. ಅದೇ ಅವನ ವೈಶಿಷ್ಟ್ಯ. ಯಾಕೆ? ಜ್ಞಾನೇನೈವ ಪರಂ ಪದಂ, ಜ್ಞಾನದಿಂದಲೇ ನಾವು ಭಗವಂತನ ತಿಳಿದುಕೊಳ್ಳಿಕ್ಕಾಗುವುದು. ಅದಕ್ಕೆ ಹೇಳಿದರು ಓಂ ಓಂ ಅಥಾತೋ ಬ್ರಹ್ಮ ಜಿಜ್ಞಾಸ ಓಂ ಅಂತ ಮೊದಲನೇ ಸೂತ್ರದಲ್ಲಿ ಬ್ರಹ್ಮನ ಜಿಜ್ಞಾಸೆ ಮಾಡಬೇಕೋ ಬೇಡವೋ, ಬೇಡ ಅಂತ ಪೂರ್ವಪಕ್ಷವಾದರೆ ಮಾಡಬೇಕು, ಬ್ರಹ್ಮ ಜಿಜ್ಞಾಸ ಕರ್ತವ್ಯ ಅಂತ ಹೇಳಿ ಸಿದ್ಧಾಂತವಾಗತ್ತೆ. ಬ್ರಹ್ಮ ಜಿಜ್ಞಾಸ ಕರ್ತವ್ಯ, ಬ್ರಹ್ಮನ ಜಿಜ್ಞಾಸ ಮಾಡಬೇಕು ಅಂದರೆ ಬ್ರಹ್ಮನ ಲಕ್ಷಣಗಳೆಲ್ಲ ಗೊತ್ತಾಗಬೇಕು, ಬ್ರಹ್ಮನ ಜ್ಞಾನ ಬರಬೇಕು. ಬ್ರಹ್ಮನ ಜ್ಞಾನವನ್ನು ಪಡೆಯುವುದಕ್ಕಾಗಿ ಈ ಶಾಸ್ತ್ರವನ್ನು ಓದ್ತೇವೆ. ಭಗವಂತನ ಲಕ್ಷಣಗಳನ್ನು ತಿಳಿಸುವಂತಹ ಅನೇಕ ಸೂತ್ರಗಳು, ಓಂ ಜನ್ಮಾದ್ಯಸ್ಯ ಯತ ಓಂ ಶಾಸ್ತ್ರಯೋನಿತ್ವಾತ್ವಂ, ಭಗವಂತ ಜಗತ್ತಿನ ಸೃಷ್ಟಿಯಾದಿ ಅಷ್ಟಕರ್ತೃವಾಗಿದ್ದಾನೆ, ಆದ ಕಾರಣ ಅವನು ಭಗವಂತ, ಅವನ ಲಕ್ಷಣ ಹೇಗೆ ತಿಳಿಯಬೇಕು? ಶಾಸ್ತ್ರಯೋನಿತ್ವಾತ್ವಂ, ಶಾಸ್ತ್ರದಿಂದ ತಿಳಿಯಬೇಕು. ಈ ರೀತಿಯಾಗಿ ಭಗವಂತನ ಜ್ಞಾನವನ್ನು ತಿಳಿಸುವಂತಹ ಶಾಸ್ತ್ರಜ್ಞಾನವನ್ನು ಚೆನ್ನಾಗಿ ತಿಳಿದವರಲ್ಲಿ, ಇದ್ದವರಲ್ಲಿ ಭಗವಂತ ಅಭಿವ್ಯಕ್ತನಾಗ್ತಾನೆ. ಹೌದು, ಜ್ಞಾನದಿಂದಲೇ ಅವನು ಜ್ಞೇಯನು. ಅದಕ್ಕೆ ನಾರಾಯಣಂ ಗುಣೈ ಸರ್ವೈರುದೀರ್ಣಂ ದೋಷವರ್ಜಿತಂ. ಎಂಥವನು ನಾರಾಯಣ? ಅನಂತ ಕಲ್ಯಾಣ ಗುಣಪರಿಪೂರ್ಣನಾಗಿದ್ದಾನೆ, ದೋಷದೂರನಾಗಿದ್ದಾನೆ, ಗಮ್ಯನಾಗಿದ್ದಾನೆ, ಜ್ಞೇಯನಾಗಿದ್ದಾನೆ. ಆದ ಕಾರಣ ತಿಳಿಯತಕ್ಕವನಾಗಿದ್ದಾನೆ. ಅವನ ಜ್ಞಾನ ಯಾರಿಗಿರುತ್ತೋ ಅವನ ಜ್ಞಾನ ಇದ್ದವರಲ್ಲಿ ಅವನು ಅಭಿವ್ಯಕ್ತಿ ಆಗ್ತಾನೆ. ನಮಗೆ ಇದು ಸರಿ, ಶಾಸ್ತ್ರ ಜ್ಞಾನ, ಭಗವಂತನ ಜ್ಞಾನ, ನಮಗೆ ಜ್ಞಾನದಿಂದ ಅವನು ಗೋಚರನಾಗುವುದು, ಜ್ಞಾನಗೋಚರ ಎಲ್ಲ ಇರಲಿ. ಸಾಮಾನ್ಯವಾಗಿ ಲೌಕಿಕವಾಗಿ ಕೂಡ ನಾವು ಒಬ್ಬ ವ್ಯಕ್ತಿಯನ್ನು ಕುರಿತು ನಮಗೆ ತಿಳಿದಿದ್ರೆ, ಯಾರು ಉದಾಹರಣೆಗೆ ನಮ್ಮ ಪ್ರಧಾನಮಂತ್ರಿ ಮೋದಿ ಯಾರು ಅಂತ ಹೇಳಿದರೆ, ಮೋದಿ ಯಾರು ಅಂಥೇಳಿ ನಾವೆಲ್ಲರಿಗೂ ಗೊತ್ತಿದೆ. ಯಾಕೆ? ದಿನಕ್ಕೆ ಸಾವಿರಾರು ಫೋಟೋಗಳಲ್ಲಿ ಎಲ್ಲ ಕಡೆ ಆ ಮೋದಿ ಬೊಂಬೆ ಇರುತ್ತೆ, ಆದ ಕಾರಣ ಅವನ ಫೋಟೋ ಇರುತ್ತೆ, ಆದ ಕಾರಣ ನಾವು ಮೋದಿ ಜ್ಞಾನ ಇದೆ ನಮಗೆ. ಅವನ ಆಂತರಂಗಿಕವಾಗಿ ಅವನ ಹತ್ತಿರಿಂದ ನಾವು ನೋಡಿಲ್ಲ ಆದ ಕಾರಣ ಅವನು ಎಂಥವನು ಅವೆಲ್ಲ ಗೊತ್ತಿಲ್ಲ. ಮೋಡಿ ಅಂದರೆ ಹೇಗಿರ್ತಾನೆ, ಎಂಬ ಜ್ಞಾನ, ಮೋಡಿ ಜ್ಞಾನ ನಮ್ಮೆಲ್ಲರಿಗೂ ಇದೆ. ಮೋಡಿ ಅಂದ ಕೂಡಲೇ ಅವನ ಒಂದು ಫೋಟೋ, ಅವನ ಚಿತ್ರ, ಅವನ ಇದು ನಮ್ಮ ಮನೋಫಲಕದ ಮೇಲೆ ವ್ಯಕ್ತವಾಗತ್ತೆ. ನಾವು ಮೋಡಿನೇ ನೋಡಿಲ್ಲ, ಯಾರು ಮೋಡಿ ಫೋಟೋನೇ ನೋಡಿಲ್ಲ. ಇಂಡಿಯನ್ ಪ್ರೈಮ್ ಮಿನಿಸ್ಟರ್ ಮೋಡಿ ಅಂತ ಅವನ ಫೋಟೋನೇ ಇಷ್ಟರವರೆಗೂ ನೋಡದೇ ಇರುವವನಿಗೆ ಹೇಳಿದರೆ, ಮೋಡಿನ ನೋಡಿದ್ಯಾ ಅಂದರೆ ನಾನು ನೋಡಿಲ್ಲ, ನಂಗೆ ಗೊತ್ತಿಲ್ಲ, ಮೋಡಿ ಯಾರೋ ಗೊತ್ತಿಲ್ಲ ಅಂತ ಹೇಳ್ತಾನೆ. ಯಾಕೆ? ಆ ಮೋಡಿಯ ಒಂದು ಜ್ಞಾನ ನಮಗೆ ಬರಬೇಕಾಗಿದ್ದರೆ ಅವನ ಫೋಟೋ ನೋಡಿ ಇದು ಮೋಡಿ ಅಂತೇಳಿ ನಮ್ಮ ಮನಸ್ಸಿನಲ್ಲಿ ಅವನ ಜ್ಞಾನ ಇದ್ದಾಗ ಮಾತ್ರ ಮೋಡಿ ಅಂದ ಕೂಡಲೇ ಮೋಡಿ ಫೋಟೋ ನಮ್ಮ ಮನೋಫಲಕದ ಮೇಲೆ ನಮಗೆ ಬ್ರೈನು ತೋರಿಸುತ್ತೆ, ಮೋಡಿ ಯಾರು ಅಂತ ಹೇಳುತ್ತೆ. ಒಂದು ಲೌಕಿಕವಾಗಿಯೇ ಇಷ್ಟಿರೋವಾಗ ಇನ್ನು ಭಗವಂತ ಅವ್ಯಕ್ತನಾಗಿದ್ದಾನೆ, ಅವನು ಅಪ್ರಮೇಯನಾಗಿದ್ದಾನೆ. ಅಂತಹ ಭಗವಂತ ಎಲ್ಲಿ ಯಾರಲ್ಲಿ ಅಭಿವ್ಯಕ್ತನಾಗ್ತಾನೆ? ಅವನ ಜ್ಞಾನಿಗಳಲ್ಲಿ ಅಭಿವ್ಯಕ್ತನಾಗ್ತಾನೆ. ಇನ್ನು ಅಸುರೇಶು ಸುಷ್ಟು ಭುಜತಿ ಕುಟಿಲೋ ಭವತಿ ಇತಿ ಸುಭುಜ ಭುಜ ಕೌಟಿಲ್ಯೆ. ಜ್ಞಾನಿಗಳಲ್ಲಿ ಚೆನ್ನಾಗಿ ಅಭಿವ್ಯಕ್ತಿ ಆಗ್ತಾನಾದ ಕಾರಣ ಸುಭುಜ ಅಂತ ಹೆಸರು. ಅದೇ ಅಸುರರು, ಅಜ್ಞಾನಿಗಳಲ್ಲಿ, ಅಸುರರಲ್ಲಿ, ರಾಕ್ಷಸರಲ್ಲಿ ಅವರ ವಿಷಯದಲ್ಲಿ ಭಗವಂತ ಅಧಿಕವಾಗಿ ಕುಟಿಲನಾಗಿರ್ತಾನಂತೆ. ಯಾಕೆ ಅಂತ ಹೇಳಿದರೆ, ಅಸುರರಿಗೆ, ರಾಕ್ಷಸರಿಗೆ, ದೈತ್ಯರಿಗೆ, ಅಸುರರಿಗೆ, ಅವರಿಗೆ ಭಗವಂತನಲ್ಲಿ ಭಗವಂತನ ಜ್ಞಾನವನ್ನು, ಸರಿಯಾದ ಜ್ಞಾನವನ್ನು ಪಡೆಯೋದಿಲ್ಲ ಅವರು. ಅವರು ಭಗವದ್ವೇಷಿಗಳು, ಭಗವದ್ಭಕ್ತರ ದ್ವೇಷಿಗಳು. ಅವರಿಗೆ ಭಗವಂತನ ಜ್ಞಾನ ಸರಿಯಾಗಿರೋದಿಲ್ಲ. ಆದ ಕಾರಣ ಅವ ಅವರಿಗೆ ಬೇಕಂತಲೇ ಅವರಿಗೆ ಮಿಸ್ಗೈಡ್ ಮಾಡ್ತಾ ಇರ್ತಾನೆ, ಕುಟಿಲವಾಗಿರ್ತಾನೆ. ಅದಕ್ಕೆ ಅವ್ರನ್ನ ಮಿಸ್ಗೈಡ್ ಮಾಡ್ತಾ ಇರ್ತಾನೆ. ತಾಮಸರಾದಂತಹ ತಾಮಸರಿಗೆ ಕೃಷ್ಣ ಭಗವಂತನಲ್ಲ, ಅವನು ಸಾಮಾನ್ಯ ಯಾದವ, ಗೋಪಾಲಕ ಎಂಬುವಂತಹ ಜ್ಞಾನ ಬರಲಿಕ್ಕಾಗಿ, ಅಂದರೆ ಅಂತ ಅದೇ ಅಜ್ಞಾನ ಅವರಿಗೆ ಬಿಟ್ಟು ಹೋಗದೇ ಇರೋದಕ್ಕಾಗಿ ಕೃಷ್ಣ ಏನು ಮಾಡ್ತಾ ಇದ್ದಾನೆ, ಎಷ್ಟೋ ಬಾರಿ ತಾನೂ ಒಬ್ಬ ಸಾಮಾನ್ಯ ಮನುಷ್ಯನಂತೆ ನಟನೆ ಮಾಡ್ತಾ ಇದ್ದಾನೆ, ವಿಡಂಬನೆ ಮಾಡಿದ್ದಾನೆ. ಕೃಷ್ಣ ಕೂಡ ಒಬ್ಬ ಮನುಷ್ಯ ಅಂತ ಹೇಳಿ ಪರಂಧಾಮಕ್ಕೆ ಹೋಗುವಾಗ ತನ್ನ ಒಂದು ಭೌತಿಕವಾದ ದೇಹವನ್ನು ಇಟ್ಬಿಟ್ಟು ಹೋದ. ಆದ ಕಾರಣ ತಾಮಸರೆಲ್ಲ ಏನು ಅಂದ್ಕೊಂಡ್ರು, ಕೃಷ್ಣ ಕೂಡ ನಮ್ಮಂತೆ ಒಬ್ಬ ಮನುಷ್ಯ, ಸಾಮಾನ್ಯ, ಅವನು ಭಗವಂತನಲ್ಲ. ಈ ರೀತಿಯಾಗಿ ಅಸುರರಲ್ಲಿ ಅವನು ಕುಟಿಲನಾಗಿರ್ತಾನೆ. ಯಾಕೆ? ಅವರಿಗೆ ತನ್ನ ಇರುವಿಕೆಯನ್ನು, ತನ್ನ ಅಸ್ತಿತ್ವವನ್ನು, ತನ್ನ ಜ್ಞಾನವನ್ನು, ಅಂದರೆ ಯಥಾರ್ಥ ಜ್ಞಾನವನ್ನು ಅವರಿಗೆ ಕೊಡದೆ ಹಿ ಮಿಸ್ಗೈಡ್ಸ್ ದೆಮ್, ಅವ್ರನ್ನ ಮಿಸ್ಗೈಡ್ ಮಾಡಿ ಅವರಿಗೆ ಇವನ್ ಭಗವಂತನನ್ನು ತಿಳ್ಕೊಳ್ಳದೆ ಮಾಡ್ತಾನೆ. ಅದರಿಂದಾಗಿ ಅಜ್ಞಾನ ಕೊಟ್ಟು ಅವರು ಅಂಧನ್ ತಮಸ್ಸಿಗೆ ಹೋಗುವಂತೆ ಮಾಡ್ತಾನೆ. ಆದ ಕಾರಣ ಭಗವಂತನಿಗೆ ಸುಭುಜ ಅಂತ ಹೆಸರು. ಇನ್ನು ಜಿಜ್ಞಾಸೆ, ನೀವೇನು ಹೇಳ್ತಾ ಇದ್ದೀರಿ? ಪರಮಾತ್ಮನ ಭುಜವೂ ಕೂಡ ಆನಂದ ರೂಪವೇ ಆಗಿದೆ. ಅವನೇ ಜ್ಞಾನಾನಂದಮಯನಾಗಿದ್ದಾನೆ, ಜ್ಞಾನಾನಂದಗಳೇ ದೇಹವಾಗಿ ಉಳ್ಳವನಾಗಿದ್ದಾನೆ. ಈ ಆನಂದ ಎಂಬುದು ಒಂದು ದ್ರವ್ಯ ಅಲ್ಲ, it is not A ಒಂದು ಥಿಂಗ್, ಒಂದು ವಸ್ತು ಅಲ್ಲ, ಅದು ಒಂದು ಗುಣ. ಗುಣಕ್ಕೆ ಆಕಾರವೂ ಇಲ್ಲ. ಆದ ಕಾರಣ ಭುಜವು ಆನಂದ ರೂಪವು ಅಂತ ಹೇಳಿದಾಗ ಆ ಭುಜಕ್ಕೆ ಆಕಾರ ಹೇಗೆ ಬರುತ್ತೆ? ಸಾಕಾರ ಭುಜವು ಆನಂದ ರೂಪ ಅಂತ ಹೇಗೆ ಹೇಳ್ತೀರಿ? ಯಾಕೆಂದರೆ ಗುಣ ಇಲ್ಲ. ಈಗ ಆನಂದ ಎಂಬುದು ಒಂದು ಗುಣ. ಇವಾಗ ಆನಂದ ತೋರಿಸು ಅಂದರೆ ಏನು ತೋರಿಸ್ಲಿಕ್ಕಾಗತ್ತೆ? It should be experienced ಅಷ್ಟೇ. ಆನಂದವನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕು, ಅನುಭವಿಸಬೇಕೇ ಹೊರತು ಅದು ಒಂದು ಗುಣ, ಆಕಾರವಿಲ್ಲ. ನೀವೇನೋ ಪರಮಾತ್ಮನ ಭುಜವು ಆನಂದ ರೂಪ ಅಂತ ಹೇಳ್ತೀರಿ. ಆನಂದ ಏನೋ ಒಂದು ಪದಾರ್ಥವಲ್ಲ, ಅದು ಒಂದು ಗುಣವಾಗಿದೆ. ಹಾಗಿರುವಾಗ ಸಾಕಾರವಾದ ಅಂದರೆ ಆಕಾರವುಳ್ಳಂತಹ ಭುಜವು ಆನಂದ ರೂಪ, ಆನಂದ ಗುಣ ಆದ ಕಾರಣ, ರೂಪವಿಲ್ಲದ ಕಾರಣ ಹೇಗೆ ನೀವು ಆನಂದ ರೂಪ ಅಂತ ಹೇಳ್ತೀರಿ, ಆನ ಭುಜವನ್ನು ಆನಂದ ರೂಪ ಅಂತ ಹೇಗೆ ಹೇಳ್ತೀರಿ ಅಂತ ಹೇಳಿದರೆ ಅದಕ್ಕೆ ಸಮಾಧಾನ ಹೇಳ್ತಾರೆ. ಯಥಾ ಶೌಕ್ಲಾದಿಕಂ ರೂಪಂ ಗೋರ್ಭವತ್ಯೇವ ಸರ್ವಥಾ ಎಂದು ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಆಚಾರ್ಯರು ಹೇಳ್ತಾರೆ. ಇವಾಗ ಗೋವಿನಲ್ಲಿ ಶುಕ್ಲ ರೂಪವಿದೆ ಅಂದರೆ ಇವಾಗ ಗೋವು ಬೆಳ್ಳಗಿದ್ರೆ ಬಿಳಿ ಗೋವು, ಕಪ್ಪಗಿದ್ರೆ ಕರಿ ಗೋವು, ಕೆಂಪಗಿದ್ರೆ ಕೆಂಪು ಗೋವು, ಗೋಧುಮ ವರ್ಣವಿದ್ರೆ ಗೋಧುಮ ವರ್ಣದ ಗೋವು ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಆ ಗೋವು ಬೆಳ್ಳಗಿದೆ. ಆ ಬೆಳ್ಳಗಿರೋ ಆ ಒಂದು ರೂಪ ಆ ಎಷ್ಟಿರುತ್ತೆ, ಎಲ್ಲಿವರೆಗೂ ಇರುತ್ತೆ ಅಂದರೆ ಅದು ಯಾವದಾಶ್ರಯ ಭಾವಿ ಅಂದರೆ ಗೋವಿನ ಆಶ್ರಯಿಸಿಕೊಂಡು ಆ ಬಿಳಿ ಬಿಳುಪು ಎಂಬುದಿದೆ. ಆ ಯಾವದಾಶ್ರಯ ಭಾವಿ ಅಂದರೆ ಯಾವುದನ್ನು ಆಶ್ರಯಿಸಿಕೊಂಡಿದೆ? ಆ ಬಿಳಿ ಬಣ್ಣ ಗೋವನ್ನು ಆಶ್ರಯಿಸಿಕೊಂಡಿದೆ. ಆ ಬಿಳಿ ಬಣ್ಣ ಎಷ್ಟರವರೆಗೂ ಇರುತ್ತೆ ಅಂತ ಹೇಳಿದರೆ ಆ ಗೋವು ಇರೋಷ್ಟು ಮಟ್ಟಿಗೆ ಇರುತ್ತೆ. ಗೋವು ಹೊಟ್ಟೋದ್ರೆ ಆ ಬಿಳಿ ಬಣ್ಣ ಹೊಟ್ಟೋಗುತ್ತೆ. ಹಾಗೆ ಹೇಗೆ ಅವಾಗ ಆ ಬಿಳಿ ಬಣ್ಣಕ್ಕೆ ಯಾವ ರೂಪ ಬಂತು? ಗೋಸ್ವರೂಪ ಬಂತು. ಆ ಬಿಳಿ ಬಣ್ಣ ಗೋರೂಪದಲ್ಲಿದೆ. ಗೋವು ಹೊಟ್ಟೋದ್ರೆ ಬಿಳಿ ಬಣ್ಣ ಹೊಟ್ಟೋಗುತ್ತೆ. ಹಾಗೆ ಇಲ್ಲಿ ಭಗವಂತನ ಭುಜ ಅವನ ಸ್ವರೂಪವೇ ಆಗಿದೆ.
ಅವನು ಭಗವಂತನ, ನಾವೆಷ್ಟೋ ಬಾರಿ ಹೇಳ್ಕೊಂಡಿದ್ದೇವೆ, ಭಗವಂತನ ಸಮಸ್ತ ಆಪಾದ ಮೌಳಿ ಪರ್ಯಂತ ಅವನು ಜ್ಞಾನಾನಂದಮಯನಾಗಿದ್ದಾನೆ. ಆದ ಕಾರಣ ಪಾದ ಮೊದಲುಕೊಂಡು ಶಿರಸ್ಸಿನ ಪರ್ಯಂತದವರೆಗೂ ಅವನು ಜ್ಞಾನಾನಂದಮಯನಾಗಿದ್ದಾನೆ. ಆದ ಕಾರಣ ಆ ಭಗವಂತನ ಭುಜ ಸ್ವರೂಪವಾಗಿರೋದರಿಂದ, ವಿಶೇಷ ಬಲದಿಂದ ಗುಣವೂ ಆಗಿರೋದ್ರಿಂದ, ಅವನ ಭುಜ ಬೇರೆ ಅಲ್ಲ, ಅವನ ಗುಣ ಬೇರೆ ಅಲ್ಲ. ಆದ ಕಾರಣ ಆನಂದವು ಭುಜಾಕಾರವಾಗಿ ಇದೆ ಅಂತ ಹೇಳಬಹುದು, ತಪ್ಪಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು ನಾವು ಒಂದು ದೃಷ್ಟಾಂತ ಕೊಡಬೇಕು ಅಂತ ಹೇಳಿದ್ರೆ, ಒಂದು ಕೃಷ್ಣನ ಬೊಂಬೆ ಮಾಡಿದ್ದೇವೆ. ಯಾವುದರಲ್ಲಿ? ಸಕ್ಕರೆಯಲ್ಲಿ ಸಕ್ಕರೆ ಅಚ್ಚು ಹಾಕಿ ಸಕ್ಕರೆ ಗೊಂಬೆ, ಕೃಷ್ಣನ ಗೊಂಬೆ ಮಾಡಿದ್ದೇವೆ. ಕೃಷ್ಣನ ಗೊಂಬೆ ಮಾಡಿದ್ದಾಗ ಮಾಡಿದಾಗ ನಮಗೆ ಏನಾಗ್ತಾ ಇದೆ? ಆ ಕೃಷ್ಣನ ಬ ಸಕ್ಕರೆ ಗೊಂಬೆಯಲ್ಲಿ ಕಣ್ಣಿದೆ, ಮೂಗಿದೆ, ಭುಜ ಇದೆ, ಎಲ್ಲ ಇದೆ. ಆ ಸಕ್ಕರೆ ಭುಜಾಕಾರದಲ್ಲಿದೆ. ಆ ನೀವು ಭುಜಕ್ಕ ಮುರಿದ್ರು ಎಲ್ಲಿ ನೋಡಿದ್ರೂ ಸಕ್ಕರೆನೇ ಕಾಣುತ್ತೆ. ಹೇಗೆ ಸಕ್ಕರೆಯೇ ಕೃಷ್ಣನ ಬೊಂಬೆಯಾಗಿ ಇದ್ದಾಗ ಭುಜವೂ ಸಕ್ಕರೆಯಾಗಿದೆ, ಹಾಗೆ ಭಗವಂತನ ಅವನು ಜ್ಞಾನಾನಂದಗಳೇ ಅವನ ದೇಹವಾಗಿರುವಾಗ ಆ ಇದು ಆನಂದ ಎಂಬುದು ಒಂದು ಗುಣ, ವಸ್ತುವಲ್ಲದೇ ಇದ್ದರೂ ಕೂಡ ಅವನ ಸ್ವರೂಪವೇ ಆಗಿರೋದ್ರಿಂದ ಭುಜವು ಸ್ವರೂಪವಾಗಿದೆ, ವಿಶೇಷ ಬಲದಿಂದ ಗುಣವೂ ಆಗಿರೋ ಆನಂದವು ಆನಂದವು ಭುಜಾಕಾರದಲ್ಲಿದೆ ಅಂತ ನಾವು ಹೇಳಬಹುದು ಅಂತ ಈ ರೀತಿಯಾಗಿ ಈ ಜಿಜ್ಞಾಸೆಯನ್ನು ಹೇಳಿ, ಇನ್ನು ಬೃಹತಿ ಸಹಸ್ರದ ಪ್ರಕಾರ ನಮಗೆ ಓಂ ಸುಭುಜಾಯ ನಮಃ, ಓಂ ಸತ್ರಾ ಮದಾಸಸ್ತವ ವಿಶ್ವಜನ್ಯಾಃ ಸತ್ರಾರಾಯೋಧಯೇ ಪಾರ್ಥಿವಾಸಃ ಸತ್ರಾವಾಜಾನಾಮಭವೋ ವಿಭಕ್ತ ಯದ್ ದೇವೇಶು. ಪ್ರತಿಪದಾರ್ಥ. ಇಂದ್ರನೇ, ತವ ನಿನ್ನ ಮದಾಸಹ ಸಂತೋಷಗಳು, ವಿಶ್ವಜನ್ಯಾ ಸಮಸ್ತರಿಗೂ ಹಿತವೆಂಬುದು, ಸತ್ರ ಸತ್ಯವು, ಹಿತ ಎಂಬುದು ಸತ್ಯ, ಅಧಿಪಾರ್ಥಿವಾಸ ಭೂಮಿಯನ್ನು ಆಳುವ ರಾಜರುಗಳು ದೇವತೆಗಳು, ರಾಯ ಸಂಪತ್ತಿನ ರಾಶಿಗಳು, ಯೇ ಅವೆಲ್ಲವೂ ಸತ್ಯವೇ, ವಾಚಾನ ವಾಜಾನಾಂ ಅನ್ನವನ್ನು ದೇವೇಶು ದೇವತೆಗಳಲ್ಲಿ ವಿಭಕ್ತ ವಿಭಜಿಸಿ ವಿಭಜಿಸಿ ವಿಭಾಗ ಮಾಡಿ ಕೊಡುವವನು ಅಭವಃ ಆಗಿದ್ದಿ ಎಂಬುದು ಸತ್ರ ಸತ್ಯವು. ಇನ್ನು ತಾತ್ಪರ್ಯ, ಹೇ ಇಂದ್ರನಾಮಕ ದೇವನೇ, ನಿನಗೆ ಸಂತೋಷ ಎಂದರೆ ಎಲ್ಲರಿಗೂ ಸಂತೋಷವೆಂದೇ ಅರ್ಥ.
ಭಗವಂತನಿಗೆ ಸಂತೋಷ ಅಂದರೆ ಎಲ್ಲರಿಗೂ ಸಂತೋಷ. ಯತ್ರ ಹರಿರ್ಭುಂಕ್ತೆ ಜಗತ್ರಯ, ಎಲ್ಲಿ ಭಗವಂತ ಊಟ ಮಾಡ್ತಾನೋ ಅಲ್ಲಿ ಜಗತ್ತೆಲ್ಲವೂ ಊಟ ಮಾಡಿದಾಗೆ ಲೆಕ್ಕ. ಭಗವಂತನಿಗೆ ಸಂತೋಷವಾದರೆ ಎಲ್ಲರಿಗೂ ಸಂತೋಷ. ಶ್ರೀನಿವಾಸ ಕಲ್ಯಾಣದಲ್ಲಿ ಶುಕಾಚಾರ್ಯರ ಒಂದು ಆಶ್ರಮಕ್ಕೆ ಹೋಗಿ ಒಳಗೆ ಭಗವಂತ ತಿಂದು ಬಂದು ಹೊರಗೆ ಒಂದು ತೇಗು ತೇಗಿದ ಕೂಡಲೇ ಅಲ್ಲಿ ಬಂದಿರುವ ಎಲ್ಲ ಜನರಿಗೂ ಮೃಷ್ಟಾನ್ನ ಭೋಜನ ಮಾಡಿದಂತಹ ಒಂದು ಭಾವನೆ ಬಂದು ಎಲ್ಲರೂ ಭುಕ್ತಾಯಾಸವನ್ನು ಪಟ್ಟರು. ಹಾಗೆ ಹೇ ದೇವ, ನಿನಗೆ ಸಂತೋಷ ಅಂದರೆ ಎಲ್ಲರಿಗೂ ಸಂತೋಷ ಎಂದೇ ಅರ್ಥ. ಈ ಜಗತ್ತನ್ನು ಆಳುವ ರಾಜರು, ಲೋಕವನ್ನೇ ಕಾಪಾಡುವ ದೇವತೆಗಳು, ಅವರ ವೈಭವಕ್ಕೆ ಮೂಲವಾದ ಸಂಪತ್ತಿನ ರಾಶಿ ಇದು ಎಲ್ಲವೂ ಸತ್ಯವೇ. ದೇವತೆಗಳು ರಾಜರು ಈ ಲೋಕವನ್ನು ಆಳ್ತಾರೆ, ಅದಕ್ಕೆ ಬೇಕಾದ ಈ ಅವರ ಒಂದು ವೈಭವಕ್ಕೆ ಏನು ಸಂಪತ್ತಿದೆ ಅದೆಲ್ಲವೂ ಸತ್ಯ. ನೀನು ಯಜ್ಞವನ್ನು, ನಾವು ಸೋಮಾಯ ಪವಮಾನಾಯ ಸ್ವಾಹ, ಸೋಮಾಯ ಪವಮಾನ ಇದನ್ನಮಃ, ಇಂದ್ರಾಯ ಸ್ವಾಹ, ಇಂದ್ರಾಯ ಇದನ್ನಮಃ ಅಂತ ನಾವು ಏನು ಆಹುತಿಯನ್ನು ಕೊಡ್ತೇವೆ, ಆ ಆಹುತಿಗಳನ್ನು ದೇವತೆಗಳಲ್ಲಿ ವಿಭಜಿಸಿ ವಿಭಾಗ ಮಾಡಿ ಕೊಡುವವನು ನೀನೇ ಆಗಿದ್ಯ. ಅಂತಹ ನಿನಗೆ ನಮಸ್ಕಾರ ಅಂತ ಹೇಳ್ತಾ, ಸತ್ರ ಮದಾಸಸ್ತವ ವಿಶ್ವಜನ್ಯಾ, ಸತ್ರ ಮಹಾತ್ಮನೇ ತವ ನಿನ್ನ ವಿಶ್ವಜನ್ಯಾ ಜಗನ್ಮಂಗಳಕರವಾದ ಮದಾಸಹ ನಿನ್ನ ಸಂತೋಷಗಳು ಸತ್ರ ಸತ್ಯವಾಗಿದೆ ಎಂಬುವ ಈ ಮಂತ್ರ ಏನು ಹೇಳ್ತಾ ಇದೆ? ಮಹತ್ತರವಾದ ಉತ್ಕೃಷ್ಟವಾದ ಸಂತೋಷವುಳ್ಳವನಾದ್ದರಿಂದ ಭಗವಂತನನ್ನು ವಿಷ್ಣುವನ್ನು ಸುಭುಜಃ ಅಂತ ಕರೆಯಲ್ಪಡುತ್ತದೆ, ಕರೆಯಲ್ಪಡ್ತಾನೆ ಕೃಷ್ಣ. ಮಹಾಂತಹ ಪಾರಮಾರ್ಥಿಕಾ ಭುಜಾ ಮದಾಹ ಹರ್ಷ ವಿಶೇಷಾ ಯಸ್ಯ ಸಹ ಸುಭುಜಃ ಅಂತ ಹೇಳ್ತಾರೆ. ಮಹ ಅತ್ಯಂತ ಸಂತೋಷವ ಉಳ್ಳವನಾದ್ದರಿಂದ ಭಗವಂತನಿಗೆ ಸುಭುಜಃ ಅಂತ ಹೆಸರು. ಅಷ್ಟೇ ಅಲ್ಲದೆ ತನ್ನ ಭಕ್ತರಿಗೆ ಸಂಸಾರಾವಸ್ಥೆಯಲ್ಲಿ ಮೋಕ್ಷಾವಸ್ಥೆಯಲ್ಲಿ ಆನಂದವನ್ನು ಸುಖವನ್ನು ಕೊಡತಕ್ಕವನು ಅವರಿಗೆ ಆದ ಕಾರಣ, ಅವರು ಆನಂದವನ್ನು ಭೋಗಿಸುವಂತೆ ಮಾಡುವವನಾದ ಕಾರಣ ಭಗವಂತನಿಗೆ ಸುಭುಜಃ ಅಂತ ಹೆಸರು ಬಂದಿದೆ ಅಂತ ಸುಭುಜಃ ಎಂಬ ಹೆಸರನ್ನು ವಿಷಯವನ್ನು ಮುಗಿಸಿ ಇನ್ನು ಮುಂದೆ ದುರ್ಧರಃ ಅಂತ ಹೆಸರಿದೆ. ಇವಾಗ ಇನ್ನೇನೊಂದು ನಾಲ್ಕು ನಿಮಿಷ ಐದು ನಿಮಿಷ ಇದೆ, ಆದ ಕಾರಣ ಈಗ ಪ್ರಾರಂಭ ಮಾಡಿದರೆ ಮುಗಿಯೋದಿಲ್ಲ. ಆದ ಕಾರಣ ಮತ್ತು ನಾಳೆ ದುರ್ಧರಃ ಎಂಬುವಂತಹ ಭಗವನ್ ನಾಮವನ್ನು ಹೇಳ್ಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.